ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಆತ್ಮೀಯ ಸ್ವಾಗತ. ನಿನ್ನೆ ಹಿಂದಿನ ಸಂಚಿಕೆಯಲ್ಲಿ ತಾವು ನೋಡಿರುವಂತೆ ವಾಯವ್ಯದ ನಿವೇಶನದ ಬಗ್ಗೆ ನಾನು ವಿವರಿಸ್ತಾ ಇದ್ದೆ. ವಾಯವ್ಯದ ನಿವೇಶನ ಯಾವ ರೀತಿ ಇರಬೇಕು ಎನ್ನುವುದನ್ನು ತಿಳಿದುಕೊಂಡಿರಿ. ಜೊತೆಗೆ ವಾಯವ್ಯದ ನಿವೇಶನದಲ್ಲಿ ಯಾವ ರೀತಿಯ ದೋಷಗಳಾದರೆ ಯಾವ ರೀತಿಯ ಅನುಕೂಲತೆಗಳಾಗುತ್ತದೆ ಅಥವಾ ತೊಂದರೆಯಾಗುತ್ತದೆ ಎನ್ನುವುದನ್ನು ಇಂದು ಅರಿತುಕೊಳ್ಳೋಣ. ಈ ನೀವು ತೆಗೆದುಕೊಂಡಂತಹ ನಿವೇಶನ ಒಂದು ವೇಳೆ ಇಲ್ಲಿ ನೋಡಿ, ಈ ರೀತಿಯಾಗಿ ಈ ನಿವೇಶನಕ್ಕೆ ಇಲ್ಲಿ ಬಂದಂತಹ ರಸ್ತೆ ಒಂದು 10 ರಿಂದ 15% ಭಾಗದಲ್ಲಿ ಈ ರಸ್ತೆ ಕಣ್ಣಿಗೆ ಕಂಡರೆ ಈ ರೀತಿಯ ನಿವೇಶನದಲ್ಲಿ ಇರುವಂತಹ ವ್ಯಕ್ತಿ ಪ್ರಖ್ಯಾತ ರಾಜಕಾರಣಿಯಾಗುತ್ತಾರೆ ಎಂದು ಖಂಡಿತವಾಗಿಯೂ ಹೇಳಬಹುದು. ಸಮಾಜದಲ್ಲಿ ಆ ವ್ಯಕ್ತಿ ಮುಖಂಡರಾಗಿರುತ್ತಾರೆ, ಅಧಿಕಾರವನ್ನು ಕೊಡುತ್ತದೆ, ಹಣಕಾಸನ್ನು ಕೊಡುತ್ತದೆ, ಗೌರವವನ್ನು ತಂದುಕೊಡುತ್ತದೆ, ಗಾಂಭೀರ್ಯವನ್ನು ತಂದುಕೊಡುತ್ತದೆ. ಇದು ಈ ರೀತಿಯ ಅನುಕೂಲತೆಗಳನ್ನು ಮಾಡಿಕೊಡುತ್ತದೆ. ಒಂದು ವೇಳೆ ಇದೇ ರೀತಿಯ ತೊಂದರೆ ಈ ರೀತಿಯ ರಸ್ತೆಯಲ್ಲಿ ಬಂದಾವಾಗ, ಅಂದರೆ ಉತ್ತರಕ್ಕೆ ಬಂದಂತಹ ರಸ್ತೆ ನಿಮ್ಮ ನಿವೇಶನಕ್ಕೆ ಈ ರೀತಿ ಬೀದಿಯ ಕುತ್ತಾಗಿ ಪರಿಣಮಿಸುತ್ತದೆ ಎಂದಾವಾಗ, ಇಂತಹ ನಿವೇಶನದಲ್ಲಿರುವಂತಹ ವ್ಯಕ್ತಿ ಸಾಕಷ್ಟು ಸೋಂಬೇರಿಯಾಗಿರುತ್ತಾನೆ. ಅವನು ಮಾಡಿದಂತಹ ಯಾವುದೇ ಕೆಲಸಗಳು ಸಕ್ಸಸ್ ಆಗೋದಿಲ್ಲ, ಆದಾಯ ಕಡಿಮೆ, ಖರ್ಚು ಹೆಚ್ಚು. ಇಂತಹ ಮನೆಗಳಲ್ಲಿ ವಾಸಿಸುತ್ತಿರುವಂಥ ಹೆಣ್ಣು ಮಕ್ಕಳಿಗೆ ತಮ್ಮಷ್ಟು ಜಾಣರು ಯಾರೂ ಇರುವುದಿಲ್ಲ ಎನ್ನುವ ರೀತಿಯ ಭಾವನೆಗಳಿರುತ್ತವೆ. ಹೆಣ್ಣು ಮಕ್ಕಳ ಮದುವೆ ಇಂತಹ ಮನೆಗಳಲ್ಲಿ ಆದರೂ ಸಹಿತ ಗಂಡು ಮಕ್ಕಳಿಗೆ ವಿವಾಹ ಕಾರ್ಯಗಳು ಆಗುವಂತಹ ಅವಕಾಶಗಳು ತುಂಬ ಕಡಿಮೆ ಎಂದು ಹೇಳಬಹುದು. ಒಂದು ವೇಳೆ ವಿವಾಹವಾದರೂ ಸಹಿತ ಸಾಕಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತದೆ. ಈ ರೀತಿಯ ದೋಷಗಳಿಂದ ಯಾವ ಕೆಲಸಗಳು ಯಾವ ಸಮಯಕ್ಕೆ ಆಗಬೇಕೋ ಆ ಸಮಯಕ್ಕೆ ಆಗುವುದಿಲ್ಲ. ಆದರೆ ಅದೇ ಪಶ್ಚಿಮ ವಾಯವ್ಯಕ್ಕೆ ಈ ರಸ್ತೆ ಬಂದಾವಾಗ ಎಲ್ಲ ಕೆಲಸಗಳಲ್ಲೂ ತುಂಬ ಕಟ್ಟುನಿಟ್ಟಾಗಿರುತ್ತದೆ. ಅಧಿಕಾರ ಸಿಗುತ್ತದೆ, ಹಣಕಾಸು ಸಿಗುತ್ತದೆ, ಗೌರವ ಸಿಗುತ್ತದೆ. ಹಾಗಾಗಿ ನಿವೇಶನವನ್ನು ಖರೀದಿಸುವುದಕ್ಕಿಂತಲೂ ಮುಂಚೆ ವಿಚಾರಿಸಿ, ತಜ್ಞರನ್ನು ಸಂಪರ್ಕಿಸಿ ನಿವೇಶನವನ್ನು ಖರೀದಿಸಿ. ನಿವೇಶನವನ್ನು ಖರೀದಿಸುವ ಮುಂಚೆ ಮಾಡುವಂಥ ಒಂದು ಸಣ್ಣ ತಪ್ಪು ಇಡೀ ಜೀವನವನ್ನೇ ನುಂಗಿ ಹಾಕಬಹುದು. ಹಾಗಾಗಿ ಖಚಿತ ಪರಿಹಾರಕ್ಕಾಗಿ ನನ್ನನ್ನು ಸಂಪರ್ಕಿಸಿ. ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಆತ್ಮೀಯರೊಂದಿಗೆ ಹಂಚಿಕೊಳ್ಳಿ. ನಮಸ್ಕಾರ.